Hi hello ನಮಸ್ಕಾರ, ನಾನು ನಿಮ್ಮ Shreyas MP from Shreyas lifestyle. ಇವತ್ತಿನ ಟಾಪಿಕ್ ಏನು ಅಂತ ಹೇಳ್ಬಿಡ್ತೀನಿ, ಮೊದಲೇ ನೀವೆಲ್ಲ ಸ್ಕಿಪ್ ಮಾಡಿಬಿಡ್ತೀರ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವೊಬ್ರಿಗೆ ನನ್ನ ಅಕೌಂಟು PRIVATE ಇರಬೇಕು, ಇಲ್ಲ ಪಬ್ಲಿಕ್ ಆಗಬೇಕು ಅಂತ ಆಸೆ ಇರುತ್ತೆ, ಬಟ್ ಗೊತ್ತಿರಲ್ಲ ಹೆಂಗೆ ಮಾಡೋದು ಅಂತ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು PRIVATE ಅಕೌಂಟ್ ಯಾವಾಗ ಹೆಂಗೆ ಮಾಡೋದು ಮತ್ತು ಪಬ್ಲಿಕ್ ಅಕೌಂಟ್ ಹೆಂಗೆ ಮಾಡೋದು ಅಂತ ಎರಡೂ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ, ಯಾಕೆ ತಡ ಮಾಡುತ್ತಿದ್ದೀರಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿಲ್ಲ, ಪ್ಲೀಸ್ ಕ್ಲಿಕ್ ಮಾಡಿಬಿಟ್ಟು ವಿಡಿಯೋ ನೋಡಿ. ನನ್ನ ಚಾನಲ್ನಲ್ಲಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋ ನೋಡ್ತಿದ್ದೀರಾ ಅಂತ ಅನಾಲಿಟಿಕ್ಸಲ್ಲಿ ತೋರಿಸ್ತಿದೆ, ಅದಕ್ಕೋಸ್ಕರ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಯಾಕೆ ವೇಟ್ ಮಾಡೋಣ, ವಿಡಿಯೋ ಕಡೆ ಹೋಗೋಣ.
Помни имена, лица, номера, я помню только пин-код.
ಮೊದಲು ನಿಮ್ಮ ಒಂದು INSTAGRAMನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಏನು ಕ್ಲಿಕ್ ಮಾಡೋಕೆ ಹೋಗ್ಬೇಡಿ, ನಿಮ್ಮ ಡೈರೆಕ್ಟ್ ಹೋಗಿ ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ 3 ಡಾಟ್ ಲೈನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಧಾನ ಕೇಳ್ತೀನಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ಅಕೌಂಟ್ ಪ್ರೈವೇಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಪಬ್ಲಿಕ್ ಮಾಡಿದ್ದೀನಿ. ಈಗ ನನ್ನ ಅಕೌಂಟ್ ಈಗ PRIVATE ಮಾಡಬೇಕಂದ್ರೆ ಇಲ್ಲಿ ಇದನ್ನ ಆನ್ ಮಾಡ್ಕೊಳ್ಳಿ. ಇದನ್ನ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಇದೇನಕ್ಕಪ್ಪ ನಂದು ಆನ್ ಆಗ್ತಾ ಇಲ್ಲ ಅಂದರೆ ಪ್ರೊಫೆಷ್ನಲ್ ಅಕೌಂಟ್ ಮಾಡ್ಕೊಬಿಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ಆನ್ ಆಗ್ತಾ ಇಲ್ಲ ಇದು PRIVATE ಅಕೌಂಟು. ಅದನ್ನ ಡಿಸ್ಲೇಬಲ್ ಮಾಡಿಬಿಟ್ಟು ನೀವು ಆನ್, ಕೆಲವ್ರು ಮಾಡ್ಕೊಂಡಿರಲ್ಲ ಬಿಡಿ, PRIVATE ಅಕೌಂಟ ಇಲ್ಲಿ ಬಂದು ನೀವು ಇಲ್ಲಿ ಬಂದು ಆನ್ ಮಾಡಿದ್ರೆ ನಿಮ್ಮ ಒಂದು ಅಕೌಂಟು PRIVATE ಆಗುತ್ತೆ. ಮತ್ತು ಪಬ್ಲಿಕ್ ಬೇಕಂದರೆ ಅದೇ ಬಂದು ಅದೇ ಥರ ಬಂದು ಇಲ್ಲಿ ಆಫ್ ಮಾಡ್ಕೊಂಡ್ರೆ ನಿಮ್ಮ ಅಕೌಂಟು ಪಬ್ಲಿಕ್ ಆಗುತ್ತೆ ಅಷ್ಟೇ. ಮತ್ತು ಇನ್ನೂ ಸುಮಾರಷ್ಟು ಸೆಟ್ಟಿಂಗ್ಸ್ಗಳು INSTAGRAMಲ್ಲಿದೆ, ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರನೇ ನಾನು ಬಂದಿರೋದು. ಯಾಕೆ ಥರ ಮಾಡ್ತಿದ್ದೀರಾ? ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.